ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಹಿರೇಬಾಗೇವಾಡಿಯ ಮಾಜಿ ಶಾಸಕರು ಎಸ್ ಸಿ ಮಾಳಿಗರು ಕಾಂಗ್ರೆಸ್ ಸೇರ್ಪಡೆಯಾಗಿದ್ದಾರೆ. ಹೀಗಾಗಿ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಇದರಿಂದ ಕಾಂಗ್ರೆಸ್ಸಿಗೆ ಹೆಚ್ಚು ಲಾಭ ಆಗಿದೆ ಅಂತ ಹೇಳ್ಬೋದು. ಇವರು ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಹಿರೇಬಾಗೇವಾಡಿ ಕ್ಷೇತ್ರದಿಂದ ಶಾಸಕರಾಗಿದ್ದರು. ನಂತರ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಕೂಡ ಶಾಸಕರಾಗಿದ್ದರು. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಕೂಡ ಶಾಸಕರಾಗಿದ್ದರು. ಮೂರು ಬಾರಿ ಶಾಸಕರು. ನಂತರ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಕೆ ಯು ಡಬ್ಲ್ಯೂ ಎಸ್ Karnataka ಒಳಚರಂಡಿ ಮತ್ತು ನೀರಾವರಿ ಅದರ ಅಧ್ಯಕ್ಷ ಆಗಿದ್ದರು. ಹಿಡ್ಕಲ್ ಡ್ಯಾಮ್ದಿಂದ ಏನು ಬೆಳಗಾವಿ ನೀರು ತರಬೇಕಾಗಿತ್ತು, ಆ ಹೊತ್ತಿನಲ್ಲಿ ಇವರೇ ಅಧ್ಯಕ್ಷರಾಗಿದ್ದರು. ಆಗ ಇವರ ಕೊಡುಗೆ ಅಪಾರವಾದದ್ದು ಅಂತ ಹೇಳ್ಬೋದು. ಇನ್ನು ಹಿರೇಬಾಗೇವಾಡಿ ಕ್ಷೇತ್ರದಲ್ಲಿ ಅಲ್ಲಿ ಮರಾಠಿ ಪ್ರಾಬಲ್ಯ ಹೆಚ್ಚು. ಅಂಥದ್ರಲ್ಲಿ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಪ್ರಪ್ರಥಮ ಬಾರಿಗೆ ಕನ್ನಡ ಶಾಸಕರಾಗಿದ್ದಾರೆ. ಇದನ್ನೆಲ್ಲ ಮರೆತಿದ್ದಾರೆ ಇವರು. ಎಲ್ಲ ಸರ್ವ ಜನಾಂಗದ ನಾಯಕರೊಂದಿಗೆ ಒಳ್ಳೆಯ ಸಂಬಂಧವನ್ನು ಇಂದಿಗೂ ಹೊಂದಿದ್ದಾರೆ. ಹೀಗಾಗಿ ನಾವು ಹೇಳ್ತಾ ಇದ್ರು, ಇವರು ಕಾಂಗ್ರೆಸ್ ಪಕ್ಷ ಸೇರಿದ್ರಿಂದ ಆನೆ ಬಲ ಬಂದಂತಾಗಿದೆ ಅಂತ ಹೇಳ್ಬೋದು. ಮೃಣಾಲ್ ಹೆಬ್ಬಾಳ್ಕರ್ಗೆ ಇಂದ ಬಹಳ ಅನುಕೂಲ ಆಗ್ತದೆ. ಯಾಕಂದರೆ ಹಿರೇಬಾಗೇವಾಡಿ ಕ್ಷೇತ್ರ, ನಂತರ ಉಚ್ಚಗಾಂವ್ ಕ್ಷೇತ್ರ, ಇವೆರಡರಲ್ಲಿ ಕೂಡ ದೊಡ್ಡ ಪ್ರಮಾಣದ ಇವರು ಬೆಂಬಲಿಗರಿದ್ದಾರೆ. ಈಗ ಉಚ್ಚಗಾಂವ್ ಕ್ಷೇತ್ರ ಇಲ್ಲ, ನಂತರ ಹಿರೇಬಾಗೇವಾಡಿ ಕ್ಷೇತ್ರನೂ ಇಲ್ಲ, ಬೆಳಗಾವಿ ಗ್ರಾಮೀಣ ಕ್ಷೇತ್ರ ಆಗಿದೆ. ಆದರೆ ಈ ಹಿಂದೆ ಇವರು ಸಂಯುಕ್ತ ಜನತಾದಳದಿಂದ ಬಾಣ ಚಿಹ್ನೆ ಅಂತ ಇದ್ಕೊಂಡು ನಿಂತಿದ್ರು. ಕೇವಲ ಹದಿನೈದು ದಿವಸದ ಒಳಗಾಗಿ ಪ್ರಚಾರ ಮಾಡಿ ಗೆದ್ದಿದ್ರು. ಒಟ್ಟಾರೆ ಎಲ್ಲ ಜನಾಂಗದ ಜೊತೆ ಇವರು ಒಳ್ಳೆಯ ಸಂಬಂಧವನ್ನು ಹೊಂದಿದ್ದಾರೆ. ನಂತರ ಎಸ್ ಟಿ ಜನಾಂಗ ಇವ್ರ ಕ್ಷೇತ್ರದಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿತ್ತು. ಎಲ್ಲರೂ ಇವರನ್ನು ಪ್ರೀತಿಸ್ತಿದ್ರು. ಅವರ ಎಲ್ಲ ಕೆಲಸ ಕಾರ್ಯಗಳನ್ನು ಇವರು ಮಾಡಿಕೊಡ್ತಾಯಿದ್ರು. ಒಟ್ಟಾರೆ ಯಾವುದೇ ರಾಜಕೀಯದಲ್ಲಿ ಕಾಂಟ್ರವರ್ಸಿ ವ್ಯಕ್ತಿ ಅಲ್ಲ ಇವರು. ಸರಳ ಸಜ್ಜನಿಕೆ ರಾಜಕಾರಣಿ. ಚುನಾವಣೆಯನ್ನು ಕೂಡ ಭಾಳ ಸರಳವಾಗಿ ನಡೆಸ್ತಾಯಿದ್ರು. ಎ ಬಿ ಪಾಟೀಲರು, ನಂತರ ಲೀಲಾವತಿ ಪ್ರಸಾದ್ ಅವರು, ಶಿವಾನಂದ ಕೌಜಲ್ಗಿ ಅವರು, ಇಂಥ ನಾಯಕರು ಭಾಳ ಆಗಿ ಹೋಗಿದ್ದಾರೆ. ಅದರಲ್ಲಿ ಎಸ್ ಸಿ ಮಾಳಿಗೆ ಅವರು ಪ್ರಮುಖರು ಅಂತ ಹೇಳ್ಬೋದು. ಹುದಲಿ ಗ್ರಾಮದ ಒಂದು ರೈತ ಕುಟುಂಬದಲ್ಲಿ ಜನಿಸಿದಂಥ ಇವರು ಬೆಳಗಾವಿಗೆ ಬಂದ ನಂತರ ಇಲ್ಲಿ ಇಲ್ಲಿಯೇ ಮನೆ ಮಾಡಿ ಆ ಕ್ಷೇತ್ರದ ಜನರ ಸಂಪರ್ಕದೊಂದಿಗೆ ಮೂರು ಜನ ಮೂರು ಸಲ ಶಾಸಕರಾಗಿದ್ದರು. ಒಮ್ಮೆ ನೀರಾವರಿ ಏನು ಕೆ ಯು ಡಬ್ಲ್ಯೂ ಎಸ್ ಚೇರ್ಮನ್ರಾಗಿದ್ದರು.
ನಂತರ ಇವರು ರಾಮಕೃಷ್ಣ ಹೆಗಡೆ ಹೆಗಡೆಯವರ ಬಲಗೈ ಬಂಟರಾಗಿದ್ದರು ಅಂತ ಹೇಳ್ಬೋದು. ಯಾವುದೇ ಕೆಲಸ ಕಾರ್ಯಗಳನ್ನು ತೆಗೆದುಕೊಂಡು ಹೋಗಲಿ, ಇವರು ನಾಳೆ ಬಾ ಅನ್ನೋದಿಲ್ಲ, ಕೈಲಾದ ಸಹಾಯ ಸಹಾಯವನ್ನು ಮಾಡಿಯೇ ಕಳಿಸ್ತಾರೆ. ಇಂದಿಯೂ ಕೂಡ ಅನೇಕ ನಾಯಕರು ಇವರಿಗೆ ಮನೆಗೆ ಭೇಟಿ ಕೊಡ್ತಾ ಇದ್ದಾರೆ, ಸಮಾಜ ಸಮಾಲೋಚನೆಗಳನ್ನು ಮಾಡ್ತಾ ಇದ್ದಾರೆ. ಆರ್ ವಿ ದೇಶಪಾಂಡೆ ಅವರು ಇವ್ರನ್ನ ಎಮ್ ಎಲ್ ಸಿ ಒಂದು ಕೊಟ್ಟು, ಆಗ ಬೇಡ ಬೇಡ ಅಂದರೂ ಕೂಡ ಎಮ್ ಎಲ್ ಸಿ ಸ್ಥಾನಕ್ಕೆ ನಿಲ್ಲಿಸಿದರು. ಸೋತ್ರು ಇವರು. ಮೂರು ಬಾರಿ ಶಾಸಕರಾಗಿ ಜನಪ್ರಿಯ ಕೆಲಸವನ್ನು ಮಾಡಿದ್ದಾರೆ. ಇಂಥವರು ಕಾಂಗ್ರೆಸ್ ಪಕ್ಷ ಸೇರಿದಿಂದ ಆನೆ ಬಲ ಬಂದಂತಾಗಿದೆ. ನಂತರ ಕಾರ್ಯಕರ್ತರನ್ನ ಇವರು ದೊಡ್ಡ ಪ್ರಮಾಣದಲ್ಲಿ ಬೆಳೆಸಿದ್ದಾರೆ. ಇಪ್ಪತ್ತೈದರಿಂದ ಮೂವತ್ತು ವರ್ಷ ರಾಜಕೀಯದಲ್ಲಿದ್ದರೂ ಕೂಡ ಯಾವುದೋ ಕಾಂಟ್ರವರ್ಸಿ ಹೇಳಿಕೆಗಳನ್ನಾಗಲಿ ಕೊಡೋದಿಲ್ಲ. ಕನ್ನಡಿಗರು ಮತ್ತು ಮರಾಠಿಗರ ಜೊತೆ ಉತ್ತಮ ಬಾಂಧವ್ಯವನ್ನು ಇಂದಿಗೂ ಕೂಡ ಹೊಂದಿದ್ದಾರೆ. ಹೀಗಾಗಿಯೇ ಅನೇಕ ಎಮ್ ಎಸ್ ಮುಖಂಡರು, ಮರಾಠಿ ಮುಖಂಡರು, ಲಿಂಗಾಯತ್ ಲೀಡರ್ಸು, ಪಂಚಮಶಾಲಿ ಲೀಡರ್ಸು ಇವ್ರ ಮನೆಗೆ ಪ್ರತಿದಿನ ಭೇಟಿ ಕೊಟ್ಟು ಸಮಾಲೋಚನೆಯನ್ನು ಮಾಡ್ತಾರೆ. ಇವರು ಇನ್ನೊಮ್ಮೆ ಶಾಸಕರಾಗಬೇಕು, ನಂತರ ಮಂತ್ರಿ ಆಗಬೇಕು ಅನ್ನೋದು ಕೂಡ ಈ ಕಾರ್ಯಕರ್ತರ ಒಂದು ಅನಿಸಿಕೆಯಾಗಿದೆ. ಒಟ್ಟಾರೆ ಇವರು ಕಾಂಗ್ರೆಸ್ ಪಕ್ಷ ಸೇರಿದ್ದರಿಂದ ಆನೆ ಬಲ ಬಂದಂತಾಗಿದೆ. ಇದನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಯಾವ ರೀತಿ ಉಪಯೋಗ ಮಾಡ್ಕೋತಾರೆ ಕಾದು ನೋಡಬೇಕು. ನಾಳೆ ಮತ್ತೊಂದು ಹುಡುಗಿ ತಮ್ಮನ್ನು ಭೇಟಿ ಆಗ್ತವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.